ಒಂದು ಲೋಟ ಹಾಲು ಒಬ್ಬ ಬಾಲಕನ ಜೀವನವನ್ನೇ ಬದಲಾವಣೆ ಮಾಡಿಬಿಡ್ತು ಅಂದರೆ ನೀವು ನಂಬ್ತೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ಮಧ್ಯಮ ವರ್ಗದ ಕುಟುಂಬ ಇರುತ್ತೆ. ತಂದೆ ತಾಯಿಗಳಿಬ್ಬರು ಮಗನನ್ನ ಮನೆಯಲ್ಲಿಯೇ ಬಿಟ್ಟು ದೂರದ ಪ್ರದೇಶಕ್ಕೆ ಒಂದು ವಾರ ಹೊರಟೋಗ್ತಾರೆ. ಆ ಹುಡುಗನಿಗೋ ಮನೆ ಕೆಲಸ ಯಾವುದು ಬರ್ತಿರಲ್ಲ, ಇರೋ ರೇಷನ್ನ ಯೂಸ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಆತ ಅಂತೂ ತುಂಬ ಸಂಕೋಚದ ಹುಡುಗನಾಗಿರ್ತಾರೆ. ಯಾರನ್ನು ಏನನ್ನು ಕೇಳೋದೇ ಇಲ್ಲ, ಯಾರ ಹತ್ರ ಏನು ನೋವನ್ನ ಹೇಳ್ಕೊಳ್ಳೋದೇ ಇಲ್ಲ. ಆ ರೀತಿಯ ಸ್ವಭಾವದ ಹುಡುಗ ಆತನಾಗಿರ್ತಾನೆ. ಒಂದು ವಾರ ಹಸಿವಿನಿಂದ ಬಳಲ್ತಾನೆ ರೀ. ಕೊನೆಗೆ ಒಂದು ದಿನ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾರನ್ನು ಏನು ಕೇಳೋದೇ ಇಲ್ಲ, ಹಸಿವು ಕಂಗಾಲಾಗ್ಬಿಡ್ತಾನೆ. ಕೊನೆಗೆ ಧೈರ್ಯ ಮಾಡಿ ಮುಜುಗರವಿಲ್ಲದೆ ಒಂದು ಮನೆಯ ಡೋರನ್ನ ಬಡಿತಾನೆ. ಆ ಮನೆಯ ಇಂದ ಒಂದು ಹೆಣ್ಣು ಮಗಳು ಹೊರಗಡೆ ಬಂದು ಕೇಳ್ತಾಳೆ, ಏನಪ್ಪ ಬೇಕು ನಿನಗೆ ಅಂತ. ಆಂಟಿ, ನಂಗೆ ತುಂಬ ಬಾಯಾರಿಕೆ ಆಗ್ತಾ ಇದೆ, ಒಂದು ಲೋಟ ನೀರನ್ನ ಕೊಡಿ ಅಂತ ಕೇಳ್ತಾನೆ ಹೊರತು ತನಗೆ ಹಸಿವಿದೆ ಅಂತ ಅಲ್ಲೂ ಕೂಡ ಹೇಳೋದಿಲ್ಲ. ಆತನ ಮುಖವನ್ನ ನೋಡಿ ಮುಖನ ಚಹರೆಯಲ್ಲಿ ಅರ್ಥ ಮಾಡಿಕೊಂಡ ಮನೆ ಒಡತಿ ಒಳಗಡೆ ಕರೆದು ಆತನಿಗೆ ನೀರನ್ನ ಜೊತೆಗೆ ಒಂದು ಲೋಟ ಹಾಲನ್ನ ಕೂಡ ಕೊಡ್ತಾಳೆ. ಹೊಟ್ಟೆ ತುಂಬ ಕುಡಿ, ಇನ್ನೇನಾದ್ರೂ ಬೇಕಾ ಹಸಿವನ್ನ ನೀಗಿಸಲು ಅಂತ ಕೇಳ್ಬಿಡ್ತಾಳೆ. ಆತನಿಗೆ ತುಂಬ ಸಂತೋಷ ಆಗುತ್ತೆ. ಆ ಒಂದು ಲೋಟ ಹಾಲು ಅವನಿಗೆ ನವಚೈತನ್ಯವನ್ನ ತಂದು ಕೊಡುತ್ತೆ, ಜೀವದಾನವನ್ನ ಕೊಟ್ಟು ಬಿಡುತ್ತೆ. ಆತ ಯಾವತ್ತೂ ಮರೆಯೋದಿಲ್ಲ. ಮುಂದೆ ಒಂದು ದಿನ ಆತ ಬೆಳೆದು ದೊಡ್ಡವನಾಗಿ ದೊಡ್ಡ ಡಾಕ್ಟರ್ ಆಗ್ತಾನೆ. ಯಾವ ಹಾಲನ್ನ ಕೊಟ್ಟಿರ್ತಾಳೆ ಆಕೆ ಒಂದು ದಿನ ಹಾಸ್ಪಿಟಲೈಸ್ ಆಗ್ತಾಳೆ. ಆಕೆಗೆ ಅನಾರೋಗ್ಯಕ್ಕೆ ತುತ್ತಾಗಿ ಅದೇ ಆಸ್ಪತ್ರೆಗೆ ದಾಖಲಾಗ್ತಾಳೆ. ಆಗ ಆಕೆಯನ್ನ ಆರೈಕೆ ಮಾಡಿದ ಒಬ್ಬ ಡಾಕ್ಟರ್, ಈಗ ನೀವು ಆರಾಮಾಗಿದ್ದೀರಾ, ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಬೋದು ಅಂತ. ಸರಿ ಡಾಕ್ಟರ್, ನಮ್ಮ ಬಿಲ್ ಎಷ್ಟಾಯಿತು ಅಂತ ಕೇಳಿದಾಗ ಆತ ಆಕೆಯ ಕೈಗೆ ಒಂದು ಬಿಲ್ಲಿನ ಸ್ಲಿಪ್ಪನ್ನು ಕೊಡ್ತಾನೆ. ಆಕೆ ಅದನ್ನು ತೆರೆದು ನೋಡ್ತಾಳೆ, ಎಷ್ಟು ಅಮೌಂಟ್ ಆಗಿರ್ಬೋದು, ಬಿಲ್ ಪೇಮೆಂಟ್ ಮಾಡಬೇಕು ಅಂತ. ಆದರೆ ಅಲ್ಲಿ ಬರೆದಿರ್ತಾನೆ ಆತ, ತುಂಬ ಹೃದಯದ ಧನ್ಯವಾದಗಳು, ಅಂದು ನನ್ನ ಹಸಿವನ್ನ ನೀಗಿಸಿದಂತಹ ದೇವತೆ ನೀವು, ಒಂದು ಲೋಟ ಹಾಲು ನನ್ನ ಬದುಕನ್ನ ಬದಲಾಯಿಸಿತು. ಅತಿ ಸಂಕೋಚದ ಮನೋಭಾವನೆಯನ್ನ ಹೊಂದಿದ್ದ ನನಗೆ ನನ್ನ ಮುಖ ಚಹರೆಯಲ್ಲಿ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅನ್ನವನ್ನು ನೀಡಿದ ಅನ್ನಪೂರ್ಣೇಶ್ವರಿ ನೀವು, ತುಂಬ ಹೃದಯದ ಧನ್ಯವಾದಗಳು. ನಾನಿಂದು ವೈದ್ಯನಾಗಿದ್ದೀನಿ ಅಂದರೆ ಕಾರಣ ಅದು ನೀವೇ ಅಂತ ಹೇಳಿ ಆಶೀರ್ವಾದವನ್ನು ಬೇಡಿ ಪಡೆದಿರ್ತಾನೆ, ಬರೆದಿರ್ತಾನೆ ಆ ಲೆಟರನ್ನು.
ಆಗ ಆಕೆಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ ರೀ. ನಾನು ಹಸಿವು ಅಂತ ಬಂದವರಿಗೆ ಕೊಟ್ಟ ಒಂದು ಲೋಟ ಹಾಲು ಒಬ್ಬರ ಜೀವನವನ್ನೇ ಬದಲಾಯಿಸ್ಬಿಡ್ತಾ. ಅರ್ಥ ಮಾಡ್ಕೊಳ್ಳಿ, ಯಾರಿಗೆ ನಾವು ಎಷ್ಟು ಐಶ್ವರ್ಯವನ್ನು ಕೊಟ್ಟು ಕೂಡ ಸಾಕು ಅನ್ಸೋದಿಕ್ಕಾಗಲ್ಲ. ಆದರೆ ಅನ್ನದಾನ ಮಾಡಿ ಅನ್ನಪೂರ್ಣೇಶ್ವರಿ ಆಗ್ಬೋದು. ಬೇರೆಯವರ ಹಸಿವನ್ನ ನೀಗಿಸೋದು ದೊಡ್ಡ ದಾನ ರೀ, ಹೌದಲ್ವಾ? ಕಮೆಂಟಲ್ಲಿ ಅಭಿಪ್ರಾಯ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.